ದೂರದರ್ಶನ Chandana. ಇದು Kannada ವಾಹಿನಿ.
ಹಲವಾರು ಪ್ರಶಸ್ತಿಗಳು ಮ್ಯಾಮ್ ಬಂದಿದೆ ಅಂಡ್ ಡಾಕ್ಟರೇಟ್ ತಗೊಂಡಿದ್ದಾರೆ. ಡಾಕ್ಟರ್ ಅಬ್ದುಲ್ ಕಲಾಂ ಅವ್ರನ್ನ ಮೀಟ್ ಮಾಡಿದ್ದಾರೆ. ಅಂಡ್ ಜೊತೆಗೆ ಅಷ್ಟು ಅಷ್ಟಲ್ದೇನೆ N M K R V ಕಾಲೇಜಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ವರ್ಷಗಳಿಂದ ಅವರು ಸಾವಿರಾರು ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶಕರ ಕೂಡ ಆಗಿದ್ದಾರೆ. ಅವ್ರ ಸರ್ವಿಸ್ ನ ಮಾಡ್ಕೊಂಡು ಬಂದಿದ್ದಾರೆ. ಅಂಡ್ ಅದು ಅಲ್ಲದೆ ನಾನು ಮ್ಯಾಮ್ ಕರ್ನಾಟಕ ಸಂರಕ್ಷಣಾ ಸಂಘ ಅವರು ಮಹಿಳಾ ದಿನಾಚರಣೆ ಕಾರ್ಯಕ್ರಮ ಆಯೋಜಿಸ್ಕೊಂಡಾಗ ನಾವಿಬ್ರು ಭೇಟಿ ಮಾಡಿದ್ದು. ಅಲ್ಲಿ ಆ ಸಂಘದ ವತಿಯಿಂದ ಕರ್ನಾಟಕ ಸೇವಾ ರತ್ನ ಪ್ರಶಸ್ತಿ ಕೂಡ ಸಂಗೀತಾ ಮ್ಯಾಮಿಗೆ ಕೊಟ್ಟಿದ್ದಾರೆ. ಅಂಡ್ ಅವತ್ತಿಂದ ನಾವು ಮಾತಾಡಿ ಮ್ಯಾಮ್ ಟು ಅವ್ರ ಸರ್ವಿಸ್ ನೋಡಿ ತುಂಬಾನೇ ಖುಷಿಯಾಗಿ, ಓಕೆ ಏನಾದ್ರೂ ನಾವು ನಮ್ ಲೈಫಲ್ಲಿ ಸೋಷಿಯಲ್ ಸರ್ವಿಸ್ ಮಾಡ್ಬೇಕು, ಎಸ್ಪೆಷಲಿ ಫಾರ್ the blind ಸ್ಟೂಡೆಂಟ್ಸ್ಗೆ ಎಷ್ಟು ರಿಕ್ವೈರ್ಮೆಂಟ್ ಇರುತ್ತೆ. Because being a blind ಅವ್ರವರೇ ಎಕ್ಸಾಮ್ ಬರೆಯಕ್ ಆಗಲ್ಲ. ಸೊ ಸ್ಕ್ರೈಬ್ ಅನ್ನೋದು ಬೇಕೇ ಬೇಕಾಗುತ್ತೆ. ಸೊ ಮ್ಯಾಮಿಗೆ ತುಂಬಾ ಸ್ಟೂಡೆಂಟ್ಸ್ ಅವ್ರ ಸ್ಟೂಡೆಂಟ್ಸ್ ಎಲ್ಲ ಕಾಲ್ ಮಾಡಿ ಕೇಳ್ತಿದ್ರು, ಮ್ಯಾಮ್ ಹಿಂಗ್ ವಾಲಂಟಿಯರ್ಸ್ ನ ಅರೇಂಜ್ ಮಾಡ್ಕೊಡಿ ಅಂತ. ಸೊ ನಾನು ಮ್ಯಾಮ್ ಜೊತೆ ಸೇರಿ ಸಾಮರಸ್ಯ ಟ್ರಸ್ಟ್ ವತಿಯಿಂದ ಸಂಗೀತ ಮ್ಯಾಮ್ ಜೊತೆಗೆ ಸೇರಿ ಒಂದ್ ಗ್ರೂಪ್ ನ ಕ್ರಿಯೇಟ್ ಮಾಡಿ ಅವತ್ತಿನಿಂದ ಯಾವ ಟೈಮಲ್ಲಿ ಎಕ್ಸಾಮ್ಸ್ ಇರುತ್ತೆ ಬ್ಲೈಂಡ್ ಸ್ಟೂಡೆಂಟ್ಸ್ ಅವ್ರಿಗೆ ಸ್ಕ್ರೈಬ್ ಅಂತಂದ್ರೆ ವಾಲಂಟಿಯರ್ಸ್ ನ ಎಕ್ಸಾಮ್ ಬರೆಯೋದಕ್ಕೆ ಅರೇಂಜ್ ಮಾಡ್ಕೊಂತ ಬರ್ತಾ ಇದೀವಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಜಿ ಎನ್ ಸಂಗೀತಾ ಅಂತ. ನಾನು N M K R V college Jayanagar ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ನಾನು ಮೊದಲನೇ ಅಂಧ ಮಹಿಳೆ ಪಿ ಹೆಚ್ ಡಿ ಪದವಿ ಪಡೆಯೋದಕ್ಕೆ ನನಗೆ ಏಳನೇ ವಯಸ್ಸಲ್ಲಿ ಬ್ರೈನ್ ಟ್ಯೂಮರ್ ಪ್ರಾಬ್ಲಮಿಂದ ನನಗೆ ತೊಂದರೆ ಆಗಿ ನನ್ನ ಕಣ್ಗಳು ಚೆನ್ನಾಗಿದೆ ಮತ್ತು ಬ್ರೈನ್ಗೆ ಕನೆಕ್ಟ್ ಆಗೋ ನರ್ವ್, ಆಪ್ಟಿಕ್ ನರ್ವ್ ಮೇಲೆ ಬ್ರೈನ್ ಟ್ಯೂಮರ್ ಆಗಿ ನನಗೆ ಪ್ರಾಬ್ಲಮ್ ಆಗಿದ್ದು. ಆದರೆ ನನ್ನ ತಂದೆ ತಾಯಿ ಅಕ್ಕ ತಂಗಿ ನನಗೆ ಇದ್ದಾರೆ. ತಂದೆ ಹೆಸರು ಜಿ ಕೆ ನಟರಾಜ್ ಅಂತ, ತಾಯಿ ಹೆಸರು ಲಲಿತಾ ಅಂತ, ಅಕ್ಕನ ಹೆಸರು ಕವಿತಾ, ತಂಗಿ ಹೆಸರು ರಂಜಿತಾ ಅಂತ. ಈಗ ಇಬ್ಬರು ಅಡಿಷನ್ ಇದ್ದಾರೆ. ಅಂದರೆ ಅಕ್ಕನ ಮಗಳು ಭೂಮಿಕಾ, ತಂಗಿ ಮಗ ಧ್ರುವ್ ಅಂತ, ಭಾವ ಇದ್ದಾರೆ ರವಿ ಪಾಟೀಲ್ ಅಂತ. ಹೀಗೆ ನಮ್ಮದು ಒಂದು ಸಂಸಾರ.
ಸಂಗ್ಯಾ ಅಕ್ಕಗೆ ನಾನು ಒಂದ್ ತಿಂಗ್ಳ ಮಗುವಿಂದ ಗೊತ್ತು. ನನ್ನ ಫಸ್ಟ್ ಎತ್ಕೊಂಡಿದ್ ಸಂಗ್ಯಾ ಅಕ್ಕ. ಆಕ್ಚುಲಿ ಅದ್ರ ಫೋಟೋ ಕೂಡ ಇದೆ ನನ್ಗೆ. ಇದ್ ಸಂಗ್ಯಾ ಅಕ್ಕ ನನ್ನ ಎತ್ಕೊಂಡಿರೋ ಫೋಟೋ. ಏನೇ ನೀವು ಡಿಫಿಕಲ್ಟ್ ಸಿಚುವೇಶನ್ ಅಲ್ಲಿ ಇರ್ಲಿ ಅಥವಾ ಅವ್ರು ಡಿಫಿಕಲ್ಟ್ ಸಿಚುವೇಶನ್ ಇದ್ದಾಗ್ಲೂ she so strong. ನಾನು ಅವ್ರು ಒಂದ್ಸತಿನೂ ಯಾವ್ದಕ್ಕೂ ಬೇಜಾರ್ ಮಾಡ್ಕೊಳ್ಳೋದಾಗ್ಲಿ ಕುಗ್ಗದಾಗ್ಲಿ ನೋಡೇ ಇಲ್ಲ. ಇನ್ಫ್ಯಾಕ್ಟ್ ನಾನೇನಾದ್ರು ನನ್ ಪ್ರಾಬ್ಲಮ್ ತಗೊಂಡ್ ಹೋದ್ರುನು ಅಲ್ಲಿ ಒಂದ್ ಸೊಲ್ಯೂಷನ್ ಕೊಟ್ಟು ನನ್ಗೆ ನೆಮ್ಮ ಏನೋ ಸಮಾಧಾನ ಮಾಡಿ ಕಳಿಸ್ತಾರೆ.
And she such an inspiration to all of us. ನನ್ಗೆ ಅಂತಲ್ಲ, ಎಷ್ಟು ಜನಕ್ಕೆ she is an amazing mentor.
ನನಗೆ ಬ್ಲೈಂಡ್ ಆದೆ ಅಂತ ಗೊತ್ತಾಗಿದ್ದೆ ತುಂಬ ಲೇಟು, ಸುಮಾರು ಐದನೇ ಕ್ಲಾಸಲ್ಲಿ. ಆದರೆ ನನಗೆ ಹೇಳಲೇಬೇಕು ಅನ್ನೋದು ಏನು ಅಂತಂದರೆ, ಇನ್ಕ್ಲೂಸಿವ್ ಎಜುಕೇಷನ್ ಅಂತ ನಾವು ಯಾವುದನ್ನು ಈಗ ಕರಿತೇವೆ, ಏಯ್ಟಿ ಒನ್ನಲ್ಲಿ ನನ್ನ ಎನ್ ಎ ಬಿ ಅನ್ನೋ ಒಂದು ಸಂಸ್ಥೆಗೆ ಸೇರಿಸಿ ನನಗೆ ಇದನ್ನು ಎಜುಕೇಷನ್ ಕೊಡಿಸಿದ್ರು. ಅಂತಂದರೆ ನಾನೇ ಮೊದಲನೇ ಸ್ಟೂಡೆಂಟ್ ನಾರ್ಮಲ್ ಸ್ಕೂಲ್ಗೆ ಹೋಗೋಕ್ಕೆ. ಸೊ ಎಲ್ಲರ ಜೊತೆ ನಾನು ಯಾವ ನ್ಯೂ ಪಬ್ಲಿಕ್ ಇಂಗ್ಲೀಷ್ ಸ್ಕೂಲ್ಗೆ ಹೋಗ್ತಿದ್ನೋ ನಾನು ಅಲ್ಲೇ ಮತ್ತೆ ಓದೋದಕ್ಕೆ ಪ್ರಾರಂಭ ಮಾಡಿದೆ. ಆಮೇಲೆ ಅಲ್ಲಿ ನನಗೆ ಬ್ರೈಲ್ ಹೇಳ್ಕೊಟ್ರು, ಅಂದರೆ ಟಚ್ ಮಾಡಿ ಓದೋ ಅಂಥದ್ದು. ಸೊ ಅದರಲ್ಲಿ ನಾನು ಕಲಿತೆ, ನಮ್ಮ ತಾಯಿ ಕಲಿತರು. ಇನಿಷಿಯಲ್ಲಾಗಿ ಅಕ್ಕ ಕರ್ಕೊಂಡು ಹೋಗೋರು, ಆಮೇಲೆ ತಾಯಿ ಬಂದು ನೋಟ್ಸ್ ಬರ್ಕೊಳ್ಳೋರು. ಫ್ರೆಂಡ್ಸ್ ಎಲ್ಲ ಯಾಕೆ ಬರ್ತಾರೋರು ಅಂತ ಕೇಳಿದಾಗ ಹೀಗೆ ನಂಗೆ ಬರೆಯೋಕ್ಕಾಗಲ್ಲ ಅಂದೆ. ಸೊ ಅವ್ರು ಬರ್ಕೊಳಕ್ಕೆ ಶುರು ಮಾಡಿದ್ರು. ಆಮೇಲೆ ಕಂಡು ಹಿಡಿದು ರಜದಲ್ಲೇ ಎಲ್ಲ ನೋಟ್ಸ್ ಮಾಡಿ ಬ್ರೈಲಲ್ಲಿ ಇಟ್ಕೊಳ್ತಾ ಇತ್ತು. ಈ ಥರ ನಾನು ಮುಂದೆ ಬರೋದಕ್ಕೆ ಶುರು ಮಾಡಿದೆ. ಸೋಷಿಯಲ್ ಆ್ಯಕ್ಟಿವಿಟೀಸ್ ಶುರು ಮಾಡಿದೆ. ಕೌನ್ಸಿಲಿಂಗ್ ಅನ್ನೋದು ಇಲ್ಲೇ ಪ್ರಾರಂಭ ಆಗಿದ್ದು. ನಮ್ಮ ತಂದೆ ತಾಯಿ ನನಗೆ ಟೋಟಲಿ ಬ್ಲೈಂಡ್ ಆದಾಗ ಆಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೆ ಕೌನ್ಸಿಲಿಂಗ್ ಕೋರ್ಸಿಗೆ ಸೇರ್ಕೊಂಡಿದ್ರು, ಆಧ್ಯಾತ್ಮ ಕ್ಷೇತ್ರಕ್ಕೆ ಸೇರ್ಕೊಂಡಿದ್ರು. ಸೊ ಹಾಗಾಗಿ ನನ್ನನ್ನು ಏಕಲವ್ಯ ಅನ್ಬೋದು. ಡಾಕ್ಟರ್ ಸಿ ಆರ್ ಚಂದ್ರಶೇಖರ್ ಅವರು, ಗಂಗಾಧರ್ ಸರ್ ಅವ್ರ ಹತ್ರ ಇದ್ದಾಗ ಅವರು ನಮ್ಮನ್ನು ಆಟ ಆಡೋಕ್ಕೆ ಬಿಟ್ಟು ಹೋದಾಗ ನಾನು ತುಂಬ ಕೇಳಿ ಕಲ್ತಿದ್ದು. ಮತ್ತು ಈ ಥರ ಅಂದರೆ ಡಿಫ್ರೆಂಟ್ಲಿ ಏಬಲ್ಡ್ ಮಕ್ಕಳಾದಾಗ ಆವಾಗ ಹೇಗೆ ಅವರನ್ನು ನಾರ್ಮಲ್ ಸ್ಕೂಲಿಗೆ ಸೇರಿಸೋದು ಅಂತ ನಾನು ನೋಡಿ ಏಯ್ಟಿ ಟೂ ಇಂದ ಎಲ್ಲ ಕ್ಯಾಟಗರಿ, ಅದು ವೀಲ್ ಚೇರಲ್ಲಿರ್ಬೋದು, ಡೆಫೆಂಡಮ್ ಮಕ್ಕಳಿರ್ಬೋದು, ಮತ್ತಿನ್ನೊಂದು ತೊಂದರೆ ಇರ್ಬೋದು, ಅವರನ್ನೆಲ್ಲ ನಾರ್ಮಲ್ ಸ್ಕೂಲಿಗೆ ಸೇರಿಸಿದ್ದು. ನಾನು ಹೇಗೆ ಮುಂದುವರಿತೀನೋ ಹಾಗೆ ಅವ್ರನ್ನ ಅವ್ರಿಗೆ ಬರೋ ಅಂತ, ಅಂದರೆ ಟೀಚರ್ಸ್ ಹೇಗೆ ಹೇಳ್ಕೊಡ್ಬೇಕು ಅವ್ರಿಗೆ, ಆಮೇಲೆ ಫ್ರೆಂಡ್ಸ್ ಹೇಗೆ ಮಾಡ್ಕೋಬೇಕು, ಈ ಥರದ್ದೆಲ್ಲ ಪ್ರಾಬ್ಲಮ್ಸ್ ಇದ್ದಾಗ ಆವಾಗ ಫೋನ್ಸ್ ಕಮ್ಮಿ, ಲೆಟರ್ಸಲ್ಲೇ ಬರೆಯೋರು ನಮಗೆ. ಸೊ ಹೀಗಾಗಿ ಕೌನ್ಸಿಲಿಂಗ್ ಶುರುವಾಯಿತು. ಎಲ್ರಿಗೂ ತೋರಿಸಿ ನೋಡಿ ಸಂಗೀತ ಈ ಥರ ಮಾಡ್ತಾಳೆ ಅಂತ. ಆಮೇಲೆ ಟೆಸ್ಟ್ ಹೇಗೆ ಮಾಡೋದು, ನನ್ನನ್ನು ಇದಕ್ಕೆ ಸ್ಟಾಫ್ ರೂಮಿಗೆ ಕರ್ಕೊಂಡೋಗಿ ಕ್ವೆಶನ್ಸ್ ಕೇಳೋರು. ನಮ್ಮ ತಂದೆ ಬೆಳಿಗ್ಗೆ ಓದೋರು, ಅಮ್ಮ ಅಕ್ಕ ಸೇರಿ ಮ ಸಂಜೆ ಹೊತ್ತು ಓದೋರು. ಕಾನ್ಸಂಟ್ರೇಷನ್ ಇದ್ದಿದ್ರಿಂದ ಡಿಸ್ಟ್ರಾಕ್ಷನ್ ಇರಲಿಲ್ಲ, ಬರೀ ಬೋರ್ಡ್ ನೋಡ್ತಿದ್ದೆ. So this is how I learnt. ಅಲ್ಲಿ ಹೋಗಿ ನಂದು ಓರಲ್ ಎಕ್ಸಾಮ್ಸ್ ಮಾಡ್ಕೊಂಬರೋರು, ನಂಗೆ ಒಳ್ಳೆ ಮಾರ್ಕ್ಸ್ ಬರ್ತಾಯಿತ್ತು. ಆದರೆ ಹೇಗೆ ಬರೆಯೋದು ಪಬ್ಲಿಕ್ ಎಕ್ಸಾಮ್ಸು ಸೆವೆಂತ್ ಆದಾಗ ಎನ್ ಇ ಬಿ ಹೇಳಿದ್ರು, ಅವಳಿಗೆ ಸಿಕ್ಸ್ ಸ್ಟ್ಯಾಂಡರ್ಡ್ ಒಂದು ಹುಡುಗ ಅಥವಾ ಹುಡುಗಿ ಅವಳ ಫ್ರೆಂಡ್ನ ಕೊಡೋಣ, ಅಂದರೆ ಫ್ರೆಂಡ್ ಅಂದರೆ ಹೊಸೊಬ್ರು, ಅವರನ್ನು ಸ್ಟಾಫ್ ರೂಮಲ್ಲಿ ಕೂರ್ಸೋಣ, ಅವ್ರು ಜೋರಾಗಿ ಡಿಕ್ಟೇಟ್ ಮಾಡಬೇಕಾಗತ್ತೆ, ಆವಾಗ ಬರೀಲಿ ಅಂತ. ಸೊ ಹಾಗಾಗಿ ನಾನು ಮುಂದೆ ಬರೋದಕ್ಕೆ ಸಾಧ್ಯ ಆಯಿತು. ಆವಾಗ ಎನ್ ಎ ಬಿಯಿಂದ ಟೈಲರ್ ಫ್ರೇಮ್ ಅಂತ ಬಂತು, ಅಬೆಕಸ್ ಬಂತು, ಆಮೇಲೆ ಬ್ರೈಲ್ ಸ್ಕೇಲು ಮತ್ತು ಪೊಟ್ರಾಕ್ಟರ್ ಎಲ್ಲ ಬಂತು. ಆಮೇಲೆ ಸಿಲಿಫಿನ್ ಶೀಟ್ಸಲ್ಲಿ ಮನೆಯಲ್ಲಿ ಅಂದರೆ ನಮ್ಮ ಫ್ಯಾಮಿಲಿ ಕುತ್ಕೊಂಡು ಅಕ್ಕ ತಂಗಿ ಅಮ್ಮ ಎಲ್ಲ ಬ್ರೈಲ್ ಟೀಚರ್ ಜೊತೆಗೆ ಟ್ವೈನ್ ಥ್ರೆಡ್ಡಲ್ಲಿ ಮಾಡಿ ಮ್ಯಾಪ್ ಮಾಡೋದು ಅದೆಲ್ಲ ಮಾಡಿ ತೋರಿಸಿದಾಗ ಅದು ನನಗೆ ಮಾಡೋಕ್ಕೆ ಆಗ್ತಾ ಇತ್ತು. ಯಾಕಂದರೆ ಒಂದು ಪಿಕ್ಚರ್ ಐಡಿಯಾ ಬರ್ತಾಯಿತ್ತು, ಇಂಡಿಯಾ ಮ್ಯಾಪ್ ಹೇಗೆ, ಕರ್ನಾಟಕ ಮ್ಯಾಪ್ ಹೇಗೆ ಹೇಗೆ ರಾಯಚೂರು ಎಲ್ಲಿ ಬರುತ್ತೆ, ಈ ಥರ ಎಲ್ಲ ನನಗೆ ಗೊತ್ತಾಗ್ತಾ ಇತ್ತು.
ಸಂಗೀತ ಹುಟ್ಟಿದಾಗ ದೃಷ್ಟಿ ಇತ್ತು, ಭಗವಂತ ಕೊಟ್ಟಿದ್ದ. ಏಳನೇ ವಯಸ್ಸಲ್ಲಿ ದೃಷ್ಟಿ ಏನೆಲ್ಲಾದಳು. ನಿಮ್ಹಾನ್ಸಲ್ಲಿ ಆಪ್ರೇಷನ್ ಮಾಡಿದಾಗ ಸರ್ಜನ್ ಹೇಳಿದರು ನನಗೆ, ಅದು ಆಪ್ರೇಷನ್ ಮಾಡಲೇಬೇಕು, ಇಲ್ದರೆ ಬೇರೆ ಅಂಗಗಳಿಗೆಲ್ಲ ಊನ ಆಗುತ್ತೆ, ಆದರೆ ಒಂದು ಇದಾದ ತೊಂದರೆ ಇದೆ, ಆಪ್ರೇಷನ್ ಆದಮೇಲೆ ಅವಳಿಗೆ ದೃಷ್ಟಿ ಬರಲ್ಲ ಅಂತ ಹೇಳಿದ್ರು. ಆಗ ನಾನು ಹೇಳಿದೆ, ದೃಷ್ಟಿ ಇಲ್ದಿದ್ರೂ ಪರವಾಗಿಲ್ಲ ಸರ್, ಅವಳ ಜೀವ ಇಂಪಾರ್ಟೆಂಟ್ ಅಂತ ಹೇಳಿ ಒಪ್ಪಿಗೆ ಕೊಟ್ಟ ಮೇಲೆ ಆಪ್ರೇಷನ್ ಮಾಡಿದ್ರು, ದೃಷ್ಟಿ ಏನಾದಳು. ಆಮೇಲೆ ನಾನು ಮುಂಚಿಂದನೂ ಸಮಾಜ ಜೀವಿ, ಎಲ್ಲರಿಗೂ ಸಹಾಯ ಮಾಡ್ತಾಯಿದ್ದೆ. ಡಿಸೇಬಲ್ಗಂತೂ ಭಾಳ ಇಷ್ಟ ಇತ್ತು, ಭಾಳ ಸೇವೆ ಕಾರ್ಯದಲ್ಲಿ ಆಧ್ಯಾತ್ಮಿಕ ಜೀವಿ ಜೊತೆ ಮಾಡ್ತಾಯಿದ್ದೆ. ಆಮೇಲೆ ನನಗೆ ಪರಿಚಯ ಇತ್ತು, National Association for the Blind ಅಂತ ನನಗೆ ಪರಿಚಯ ಇದ್ದು. ಅವ್ರನ್ನ ಆತ್ಮಾರಾಮರಾವ್ ಅಂತ ಅಧ್ಯಕ್ಷರು, ಅವ್ರನ್ನ ಕೇಳಿದೆ, ಈ ಥರ ಆಗಿದ್ದು ಏನು ಮಾಡಿದೆ ಮೇಡಮ್, ನಾವು ಜನ ಹಿಡಿದು, ನೀನು ಯೋಚನೆ ಮಾಡಬೇಡ, ನಾನು ಅವ್ರನ್ನ ನೋಡ್ತೀನಿ, ನಾನು ನಿಮ್ಮ ಇದಕ್ಕೆ ಮೊಬೈಲ್ ಇನ್ಸ್ಟ್ರಕ್ಟ್ರು, ಇದನ್ನು ಬ್ರೈಲ್ ಕಲ್ಸೋದಕ್ಕೆ ಕಳಿಸ್ತೀನಿ, ಅವಳು ಯಾವ ದೃಷ್ಟಿ ಇದ್ದಾಗ ಯಾವ ಕಾನ್ವೆಂಟಲ್ಲೂ ಅಲ್ಲೇ ಹೋಗಲಿ, ನಾವೆಲ್ಲ ಸಹಾಯ ಮಾಡ್ತೀವಿ ಅಂತ ಹಾಗೇ ಅವ್ನು ನಡ್ಕೊಂಡ್ರು. ಸೊ ಬ್ರೈಲ್ ಹೇಳ್ಕೊಟ್ರು, ನಾವೆಲ್ಲ ಕಲ್ತ್ವಿ, ಎಲ್ಲರಿಗೂ ಕಲಿಸಿದ್ವಿ. ಆಮೇಲೆ ಮೊಬಿಲಿಟಿ ಬಂತು. ಆಮೇಲೆ ಎಲ್ಲ ರೀತಿಯೂ ಮುಂದಕ್ಕೆ ಬರುತ್ತಲ್ಲ, ನಾನು ಅವಳು ಏನು ಇಷ್ಟ ಇತ್ತೋ ಯಾವುದಕ್ಕೂ ಅಡ್ಡಿ ಮಾಡಲಿಲ್ಲ.
ಆರೇ ಡಾಟ್ ಇದೆ ಬ್ರೈಲಲ್ಲಿ, one two three four five six ಅಂತ. ನೋಡಿ ಹೇಗೆ ಅಂತ ತೋರಿಸ್ತಿದ್ದೀನಿ ನಾನು. ಹೀಗೆ ಇಟ್ಕೋಬೇಕು ನಾವು, ಹಿಂಗೆ ಗ್ರೂನಲ್ಲಿ ಹೀಗೆ ಕರೆಕ್ಟಾಗಿ ಇಟ್ಕೊಂಡು ಹಿಂಗೆ ಕ್ಲೋಸ್ ಮಾಡಬೇಕು ನಾವು. ಹಿಂಗೆ ಕರೆಕ್ಟಾಗಿ ಇಟ್ಕೊಂಡು ಇಲ್ಲಿ ಗ್ರೂ ಅಂತ ಇರುತ್ತೆ ನೋಡಿ, ಟಕ್ ಅಂದರೆ ಅದು ಲಾಕ್ ಆಯಿತು, ಪೇಪರ್ ಅಳ್ಳಾಡಲ್ಲ, ಇನ್ನು ಪೇಪರ್ ಅಳ್ಳಾಡಲ್ಲ. ಈಗ ಹೇಗೆ ಅಂತ ತೋರಿಸ್ತಾ ಇದ್ದೀನಿ ನಾನು ಬ್ರೈಲ್ ಬರೆಯೋದು ಹೇಗೆ ಅಂತ. ಇದು one two three four five six, ಈ ಥರ ಸಿಕ್ಸ್ ಡಾಟ್ಸ್ ಹಾಕೋದು ಮೊದಲು ನಾವುಗಳು ಕಲಿಬೇಕು ಈ ಥರ.
ಎಲ್ಲ ಪ್ರಪಂಚದ ಜನರು ಕೂಡ ವಸುಧೈವ ಕುಟುಂಬಕಂ ಅನ್ನುವಂಥ ರೀತಿಯಲ್ಲಿ ಎಲ್ಲರನ್ನ ಪ್ರೀತಿಸುವಂತಹ ಸ್ವಭಾವ, ಅತ್ಯಂತ ಧೈರ್ಯಶಾಲಿಯಾಗಿರ್ತಾಳೆ. ಮತ್ತು ಎಲ್ಲ ಜೀವನೋತ್ಸಾಹ ತುಂಬ ಚೆನ್ನಾಗಿದೆ. ಅಂದರೆ ಎಲ್ಲವನ್ನ ಅನುಭವಿಸ್ತಾಳೆ, ಸಂತೋಷ ಪಡ್ತಾಳೆ, ನಾವು ಸಂತೋಷವಾಗಿರುವಂತೆ ನೋಡ್ಕೊಳ್ತಾಳೆ. ಅದು ನನಗೆ ಬಹಳ ಅಚ್ಚುಮೆಚ್ಚಿನ ಗುಣ. ದೇವರು ಅವಳನ್ನು ಯಾವಾಗಲೂ ಕೂಡ ಸಂತೋಷವಾಗಿ ಇಟ್ಟಿರಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ.
ಫಸ್ಟು ಹೇಳ್ಕೊಡ್ತಾ ಇದ್ದಿದ್ದು ನಾನು ಅಂದರೆ ಆಕ್ಸೆಪ್ಟ್. ಯಾಕೆ ಅಂತಂದರೆ ನಾವು ಆಕ್ಸೆಪ್ಟ್ ಮಾಡದೇ ಇದ್ರೆ, ನಾವು ದಿವ್ಯಾಂಗರು ಅಂತ ಆಕ್ಸೆಪ್ಟ್ ಮಾಡದೇ ಇದ್ರೆ ಮುಂದೆ ಬರೆಯಕ್ ಮುಂದೆ ಬರೋಕ್ಕಾಗಲ್ಲ. ಓ ನಾಳೆ ಇನ್ನೊಬ್ರು ಡಾಕ್ಟ್ರು ಸರಿ ಮಾಡ್ಬೋದು, ಇನ್ನೊಂದು ದೇವಸ್ಥಾನ ಮಠ ಅಥವಾ ಮತ್ತೊಂದಕ್ಕೆ ಹೋದರೆ ಸರಿ ಹೋಗ್ಬೇಕು ಅಂತ ಹೋಪ್ ಇರುತ್ತೆ. ಮತ್ತು ಅದು ಇಲ್ಲ ಅಂದಾಗ ಮತ್ತೆ ಡಿಪ್ರೆಷನ್ಗೆ ಹೊರ್ಟೋಗ್ತಾರೆ. ಸೊ ಮೊದಲು ಅದನ್ನು ಶಾಪಿಂಗ್ ಅಂತ ಹೇಳ್ತೀನಿ, ಅದನ್ನು ನಿಲ್ಲಿಸಿ ಅಂತ ದಯವಿಟ್ಟು ಕೇಳ್ಕೊತಾ ಇದ್ದೆ. ನಾನು ಮಹಿಳಾ ಅಧ್ಯಯನದಲ್ಲಿ ಎಮ್ ಎ ಮಾಡಿದ್ದು. ಎಮ್ ಎ ಮಾಡಿದಾಗ ನಾವು ಎಲ್ಲ ಮಹಿಳೆಯರ ಅಂದರೆ women and media, women history, women psychology ಆ ಥರ ಪೇಪರ್ಸ್ ಓದಿದ್ದು. ಆವಾಗ ವಿಮೆನ್ ಕೇಸಸ್ನ ನಾನು ನನಗೆ ಫ್ರೀ ಟೈಮಲ್ಲಿ ಇರೋವಾಗ ಅವರ ಅವರ ಸಮಸ್ಯೆಗೆ ನಾನು ಉತ್ತರ ಕೊಡೋಕ್ಕೆ ಶುರು ಮಾಡಿದೆ. N M K R V ಮಹಿಳಾ ಕಾಲೇಜಲ್ಲಿ ನಾನು P U C, degree, M A ಓದಿರೋದು. ರಾಷ್ಟ್ರೀಯ ಶಿಕ್ಷಣ ಸಮಿತಿ trust R S S T ನನಗೆ ಬೆನ್ನೆಲುಬಾಗಿ ನಿಂತರು. ನನ್ಗೆ ಏನು ಮಾಡಿದ್ರೂ ಅವರು ಸಪೋರ್ಟ್ ಕೊಡ್ತಾಯಿದ್ರು. ನನಗೆ ಇಲ್ಲೊಂದು ಖುಷಿಯಾಗಿ ಹೇಳಕ್ಕೆ ಇಷ್ಟಪಡ ಪಡ್ತೀನಿ.
ನಾನು ಸಂಗೀತ ಇವ್ರಿಗೋಸ್ಕರ ಸ ಅವಳದು ಡಾಕ್ಯುಮೆಂಟೇಷನ್ ವರ್ಕ್ಗೆ ನಾನು ನನ್ನ ಅಳಿಲ್ ಸೇವೆ ಮಾಡ್ತಾಯಿದ್ದೀನಿ. ಕಾಲೇಜ್ ವರ್ಕ್ಗೋಸ್ಕರ ಆಲ್ ವಿಮೆನ್ ಎನ್ಚ ಅಚೀವರ್ಸ್ ಇರ್ತಾರಲ್ಲ, ಅವ್ರದನ್ನೆಲ್ಲ ರಿಸರ್ಚ್ ಮಾಡಿ ಅವ್ರದ್ದು ಅವ್ರ ಬಗ್ಗೆ ಎಲ್ಲನೂ ಬ್ರೈಲಲ್ಲಿ ಬರ್ಕೊಂಡಿರ್ತಾಳೆ. ಸೊ ಅದನ್ನು ಮತ್ತೆ ನಾವು ಅದಕ್ಕೆ ಮತ್ತೆ ರೀಡಬಲ್ ಫಾರ್ಮಿಗೆ ತರಬೇಕು ಅಂತಂದರೆ ಅದಕ್ಕೆ ಪಿ ಸಿನಲ್ಲಾಗಲಿ ಎಂಟ್ರ್ ಮಾಡಬೇಕು, ಮತ್ತು ರಿಜಿಸ್ಟ್ರಲ್ಲಿ ಮಾಡ್ಕೋಬೇಕು. But overall it is a documentation work. So every week we will sit together and ಅವಳು ಬ್ರೈಲಲ್ಲಿ ಹೇಳ್ತಾ ಹೋಗ್ತಾಳೆ. ಅದನ್ನು ನಾನು ಅದನ್ನು ಮತ್ತೆ ಪಿ ಸಿನಲ್ಲಿ ಎಂಟ್ರ್ ಮಾಡೋದು, ಎಡಿಟಿಂಗು ಅದೆಲ್ಲ ಮಾಡ್ತೀನಿ. ಮತ್ತು ದ ರಿಜಿಸ್ಟ್ರಲ್ಲಿ ಬರೆಯೋದು ಅದ್ರ ಥರ ಇದು that is our regular work. Overall ಮತ್ತೆ ಅದು ಡಾಕ್ಯುಮೆಂಟೇಷನ್ ವರ್ಕು ಪೂರ್ತಿ ಇರುತ್ತೆ. ಇದು actually that's is my association with her.
M A ಮಾಡಿದೆ. ಎಮ್ ಎ ಮಾಡಿದ ತಕ್ಷಣ ನನ್ನ ಈ ಕಮ್ಯುನಿಕೇಷನ್ ಸ್ಕಿಲ್ ಏನಿದೆ ಅದನ್ನು ನೋಡಿ ನನಗೆ ಅಲ್ಲೇ ಜಾಬ್ ಕೊಟ್ಟರು ಡಾಕ್ಯುಮೆಂಟರಿಸ್ಟ್ ಆಗಿ. ಅಲ್ಲೇನು ಅಂತಂತಂದರೆ ಮಹಿಳಾ ಸಾಧಕಿಯರು, ವಿಮೆನ್ ಅಚೀವರ್ಸ್ನ ಇಂಟರ್ವ್ಯೂ ಮಾಡಿ ಒಂದು ಆಡಿಯೋ ಡಾಕ್ಯುಮೆಂಟೇಷನ್ ವಿಂಗ್ ತೆರೆದ್ರು. ಸೊ ಅಲ್ಲಿ ಒಂದು ಸ್ಲಮ್ಮಿಂದ ಮಿನಿಸ್ಟರ್ವರೆಗೂ around two and half thousand women ಅಚೀವರ್ಸ್ದು ಈಗ ಸದ್ಯದಲ್ಲೇ ಕಂಪ್ಲೀಟ್ ಆಗ್ತಾ ಇದೆ. ಅದು ಸುಧಾಮೂರ್ತಿ ಅವರಿರ್ಬೋದು, ರೇರ್ ಫೀಲ್ಡ್ಸಲ್ಲಿ ಕನಕಮೂರ್ತಿ ಅಂತ ಅವರು ಶಿಲ್ಪಿ, ಕಲ್ಲಲ್ಲಿ ಕೆತ್ತನೆ ಮಾಡ್ತಾರೆ, ರಿವರ್ ರಾಫ್ಟಿಂಗು, ಆಮೇಲೆ ಕಾರ್ ರೇಸ್ ಗೆದ್ದವರು, ಸಾಹಿತಿಗಳು, ಅಡ್ವೊಕೇಟ್ಸು. ಮತ್ತು ನಾನು ಸ್ಲಮ್ ಅಂತ ಜಾಗಕ್ಕೆ ಹೋದಾಗ ಅವ್ರು ಕೇಳೋರು, ಹೌದು ನೀವು ಸಂದರ್ಶನ ಮಾಡ್ತೀರಾ, ಇದೆಲ್ಲ ಸಂಶೋಧನೆಗೆ ನಿಮ್ಮ ಮಕ್ಕಳು ಪ್ರಾಜೆಕ್ಟ್ಸ್ ಯೂಸ್ ಮಾಡ್ತಾರೆ, ಥ್ರೂಔಟ್ ಇಂಡಿಯಾ ನೀವೇ ಪಯನಿಯರ್ಸ್ ಈ ಥರ ಹೆಣ್ಮಕ್ಳ ಬಗ್ಗೆ ಮಾಹಿತಿ ಇಡೋಕ್ಕೆ ಎಲ್ಲ ಸರಿ, ನಮಗೇನು ಅನುಕೂಲ ಅಂತ ಕೇಳೋರು. ಆವಾಗ ನಾನು ಅಲ್ಲಿ ಓಡಾಡಿ ಮಾಡಿ ನೋಡಿ ನನ್ನ ಜೊತೆ ಬನ್ನಿ, ಪತ್ರ ಬರೆದು ಕೊಡೋಣ, ಕಾರ್ಪೊರೇಟರಿಗೆ ಕೊಡೋಣ, ಕನ್ಸರ್ನ್ಡ್ ಕಾರ್ಪೊರೇಷನಿಗೆ ಕೊಡೋಣ ಅಂತ ಕರ್ಕೊಂಡು ಹೋಗಿ ಐದಾರು ನಲ್ಲಿ ಇದ್ದರೆ ಅಲ್ಲಿ ಎರಡು ಸಾವಿರ ಜನಕ್ಕೆ ಅಲ್ಲೊಂದು ಇಪ್ಪತ್ತು ಮೂವತ್ತು ನಲ್ಲಿ ಹಾಕ್ಸೋ ಕಡೆ, ಮತ್ತು ರಸ್ತೆ ಕೆಟ್ಟಿದ್ರೆ ಈ ಥರ ಲೆಟರ್ಸ್ ಕೊಡ್ಬೇಕಮ್ಮ ಅಂದರೆ ಬಿಕಮ್ ಸೆಲ್ಫ್ ಪ್ರೈಮ್ ಮಿನಿಸ್ಟರ್ಸ್ ಅಂತ ಹೇಳ್ಕೊಡ್ತಾ ಇದ್ದೆ ಗುಂಪುಗಳಿಗೆ, ಮಹಿಳಾ ಗುಂಪುಗಳಿಗೆಲ್ಲ. ಸೊ ಅವರು ಆ್ಯಕ್ಟಿವ್ ಆಗೋಕ್ಕೆ ಶುರುವಾದರು. ಹೀಗೆ ನನ್ನ ಸೋಷಿಯಲ್ ವರ್ಕ್ ಶುರುವಾಯಿತು. ಅದು ಎಲ್ಲಿವರೆಗೂ ಹೋಗಿ ಮುಟ್ತು ಅಂದರೆ ಒಂದು ಅನಾಥಾಶ್ರಮದಿಂದ ವೃದ್ಧಾಶ್ರಮದವರೆಗೂ ಹೋಗಿ ತಲುಪ್ಬಿಡ್ತು. ನನ್ನ ಸೋಷಿಯಲ್ ಆಕ್ಟಿವಿಟಿ ಈ ಥರ ಹರಡ್ಕೊಂಬಂತು.
ದೃಷ್ಟಿಹೀನಳಾಗಿದ್ರೂ ಸಂಗೀತನಿಗೆ ಅದೆಂದೂ ಒಂದು ತೊಡಕಾಗಿ ಕಂಡಿಲ್ಲ. ವಿದ್ಯಾರ್ಥಿನಿಯಾಗಿ ಅವಳು ಬಹಳ ಗಮನವಿಟ್ಟು ಪಾಠ ಕೇಳ್ಕೊಳ್ತಾ ಇದ್ಲು. ಪರೀಕ್ಷೆ ಮುಗಿಸಿ ಎಂ ಎ ಆದಮೇಲೆ ಸಂಶೋಧನೆಗೆ ಅಪ್ಲೈ ಮಾಡಿಕೊಂಡ್ರು. ಎನ್ ಐ ಟಿ ಪರೀಕ್ಷೆ ಬರೆದು ಪಾಸಾಗಿ ಜೂನಿಯರ್ ಫೆಲೋಶಿಪ್ ಗಳಿಸಿ ಸಂಶೋಧಕಿಯಾಗಿ ನಮ್ಮ ಕಾಲೇಜಿನಲ್ಲಿ ಕೆಲಸ ಮಾಡ್ತಾ ಇದ್ರು. ಅನೇಕ ವರ್ಷ ನಾನು ಸಂಗೀತ ಮಾಡುತ್ತಾ ಬಂದಿರೋ ಕೆಲಸವನ್ನು ನೋಡಿ ಮೆಚ್ಚಿಕೊಂಡಿದ್ದೇನೆ. ಆಕೆಗಿರುವ ಶ್ರದ್ಧೆ, ಆತ್ಮವಿಶ್ವಾಸ ಬಹಳ ಹೆಣ್ಣು ಮಕ್ಕಳಿಗಿರೋದಿಲ್ಲ. ತನಗೆ ದೃಷ್ಟಿ ಇಲ್ಲದಿರುವುದನ್ನ ಅವಳು ಯಾವತ್ತೂ ಒಂದು ತೊಡಕು ಅಂತ ಭಾವಿಸದೆ ಅದೊಂದು ಚಾಲೆಂಜ್ ಅಂತ ತೆಗೆದುಕೊಂಡಿದ್ದಾಳೆ.
ಈ ಮಹಿಳಾ ಇದರಲ್ಲಿ ನಾನು ತೊಡ್ಕೊಂಡಿದ್ದ, ಅಂದರೆ ವಿಮೆನ್ಸ್ ಎಂಪವರ್ಮೆಂಟಲ್ಲಿ ಇದ್ದಿದ್ರಿಂದ ನಾನು ಬೇರೆಯವ್ರನ್ನ ನೋಡಿ ಅಂದ್ಕೊಂಡೆ ಮನಸ್ಸಲ್ಲಿ, ಡಾಕ್ಟ್ರೇಟ್ ಬೇಕಲ್ಲ ನನಗೆ, ಯಾಕೆಂದರೆ ಅದ ಹೈಯೆಸ್ಟ್, ಪಿ ಎಚ್ ಡಿನೇ ಹೈಯೆಸ್ಟ್ ಓದೋದ್ರಲ್ಲಿ ಮಾಡೋಣ ಅಂತ. ನಾನು ನಮ್ಮ ಮಾರ್ಗದರ್ಶಕರು ಅಂದರೆ ಗೈಡ್ ಡಾಕ್ಟರ್ ಎಂ ಉಷಾ ಅಂತ ಹಂಪಿ ಯೂನಿವರ್ಸಿಟಿ ಅವ್ರಿಗೆ ಹೇಳಿದೆ. ಅವ್ರು ಅದನ್ನೇ ಮಹಿಳಾ ಸಂಸ್ಥೆಗಳು ಯಾವ ಥರ ಮಾಡುತ್ತೆ ಹೆಣ್ಮಕ್ಳಿಗೆ ಸಹಾಯ, ಅವ್ರು ಬೀದಿಗೆ ಬೀಳ್ದಂಗೆ ಅಂತ ಹೇಳಿ ಆರು ಟಾಪಿಕ್ಕು, ಅಂದರೆ ಅವ್ರಿಗೆ ವಸತಿ ಮೊದಲು, ಶೆಲ್ಟರ್, ಆಮೇಲೆ ಅವರಿಗೆ ಟ್ರೈನಿಂಗ್ ಏನೇನು ಕೊಡ್ಬೋದು, ಅವರು ಯಾವ ಲೆವೆಲ್ ಓದಿದಾರೋ ಅವ್ರಿಗೆ ಏನು ಟ್ರೈನಿಂಗ್ ಕೊಡ್ಬೋದು, ನೆಕ್ಸ್ಟ್ ಜಾಬು, ಅವ್ರಿಗೆ ಪ್ಲೇಸ್ಮೆಂಟು, ಅವ್ರಿಗೆ ಬೇರೆ ಅವ್ರ ಮಕ್ಳಿಗೆ ವಿದ್ಯಾಭ್ಯಾಸ ಬೇಕಾಗಿರುತ್ತೆ. ಹಾಗಾಗಿ ಓಡಾಡ್ಕೊಂಡು ಮಾಡಿದ್ದೆ ನನ್ನ ಪಿ ಹೆಚ್ ಡಿ. ನಮ್ಮ ಮಾರ್ಗದರ್ಶಕರು ಹೇಳ್ತಾ ಇದ್ರು, ಸೈನ್ಸಲ್ಲಿ ಮಾಡಿದ್ದು ಜನರು ಯುಟಿಲಿಟಿಗೆ ಬರುತ್ತೆ ಸಂಗೀತ, ಈ ನಮ್ಮ ಸಮಾಜ ವಿಜ್ಞಾನ ಅದೇನಿದೆ ಸೋಷಿಯಲ್ ಸೈನ್ಸಸ್ ಇದೆ, ಜನರು ಉಪಯೋಗಕ್ಕೆ ಬರಬೇಕು. ಅದು ಹಂಪಿ ಯೂನಿವರ್ಸಿಟಿ ಲೈಬ್ರರಿ ಅಥವಾ ಕಾಲೇಜ್ ಲೈಬ್ರರಿ ನಿಮ್ಮದು, ಕೂತ್ಕೊಂಡ್ಬಿಡ್ಬಾರ್ದು ಆ ಪುಸ್ತಕ ಅಂತ ಹೇಳಿದ್ರು. ಹಾಗೆ ಆಯಿತು. ನಾನೇ ಮೊದಲನೇ ಮಹಿಳೆ, ಅಂಧ ಮಹಿಳೆ ಪಿ ಎಚ್ ಡಿ ಪದವಿ ಪಡೆಯೋಕ್ಕೆ ಎರಡು ಸಾವಿರದ ನಾಲ್ಕರಲ್ಲಿ, ಎರಡು ಎರಡು ಸಾವಿರಲ್ಲಿ ಶುರು ಮಾಡಿದ್ದು, ನಾಲ್ಕರಲ್ಲಿ ನನಗೆ ಪ್ರದಾನ ಆಯಿತು.
ಅವಳಿಗೆ ಇದು ಪಿ ಎಚ್ ಡಿ ಮಾಡ್ತಾ ಇರ್ಬೇಕಾದ್ರೆ ವೈವಾಗೆ ಸಡನ್ನಾಗಿ ಕಾಲ್ ಬಂತು. ಸೊ ಅವಾಗ ನನಗೂ ಎಕ್ಸಾಮ್ ನಡೀತಾ ಇತ್ತು, ಮತ್ತು ಅಮ್ಮ ಅಪ್ಪ ಊರಿಗೆ ಹೊರಟಿದ್ರು ಯು ಎಸ್ಗೆ. ಸೊ ಅವಾಗ ನಾವು ಕುತ್ಕೊಂಡು ಎಲ್ಲ ಡಿಸೈಡ್ ಮಾಡಿ, ಎಲ್ಲ ಪ್ಯಾನಿಕ್ ಆಗೋದು ಬೇಡ, ಎಲ್ಲ ಡಿಸೈಡ್ ಮಾಡೋಣ ಅಂದ್ಬಿಟ್ಟು ಸೀದಾ ಎಕ್ಸಾಮ್ ಹಾಲ್ಗೆ ಹೋಗಿ ಎರಡು ಎಕ್ಸಾಮು ಕ್ಲೀನಾಗಿ ಮುಗಿಸಿ ಅಲ್ಲಿವರೆಗೂ ಅವಳೆಲ್ಲ ಫುಲ್ ಪ್ಲ್ಯಾನ್ ಮಾಡಿದ್ಲು. ಸೊ ಆ ಥರ ಅವಳು ತುಂಬ ಪ್ಲ್ಯಾನಿಂಗ್ ಎಲ್ಲ ತುಂಬ ಮಾಡ್ತಾಳೆ. ಸೊ ಆ ಥರ ನಮಗೆ ತುಂಬ ಬಾಂಡಿಂಗ್ ಇದೆ. ಮತ್ತು ಅವಳು ತುಂಬ ಬೆಳೀತಾ ಇರೋದು ಅಂದರೆ ಇವಾಗ ಅವಳಿಗೆ ಏನಾನ ಕಾಲೇಜ್ ಸಹಾಯ ಮಾಡಬೇಕು, ಟೈಪಿಂಗು ಅದೆಲ್ಲ ಅಂದರೆ ತುಂಬ ವರ್ಕ್ ಇರುತ್ತಲ್ಲ, ಅದೆಲ್ಲ ನಾವೆಲ್ಲ ಮಾಡೋಕ್ಕೆ ತುಂಬ ಹೆಮ್ಮೆ ಆಗುತ್ತೆ, ತುಂಬ ಖುಷಿ ಆಗುತ್ತೆ.
ನನಗೆ ಪಿ ಹೆಚ್ ಡಿ ಆದಾಗ ನನಗೆ ಗವರ್ನರ್ ಅವ್ರು ಸಿಕ್ಕಿದ್ರು ಅಲ್ಲಿ ಹಂಪಿ ಯೂನಿವರ್ಸಿಟಿ ಘಟಿಕೋತ್ಸವದಲ್ಲಿ. ಅವ್ರ ಹತ್ರ ಒಂದು ಹತ್ತು ನಿಮಿಷ ಮಾತಾಡ್ತಾ ಇದ್ದೆ. ಆವಾಗ ಅವರು ಏನು ಹೇಳಿದ್ರು ಗೊತ್ತಿಲ್ಲ, ಕೆಳಗಡೆ ನಮ್ಮ ಪಿ ಎ ಇದ್ದಾರೆ, ಅಡ್ರೆಸ್ಗೂ ಫೋನ್ ನಂಬರ್ ಕೊಟ್ಟು ಹೋಗಿಮ್ಮ ಅಂದರು. ಸೊ ಕೊಟ್ಟರೆ ನನಗೆ ಮೊದಲನೇ ಸ್ಟೇಟ್ ಅವಾರ್ಡ್, ಅಲ್ಲಿವರೆಗೂ ತುಂಬ ಪ್ರಶಸ್ತಿ ಬಂದಿತ್ತು. ರಿಪಬ್ಲಿಕ್ ಡೇ ದಿವಸ ನನಗೆ ಫಸ್ಟ್ ಸ್ಟೇಟ್ ಅವಾರ್ಡ್ ಬಂತು. ಆ ಇದು ಸಂಬಂಧ ಎಲ್ಲಿವರೆಗೂ ಹೋಯ್ತು ಅಂದರೆ, ಅವ್ರು ಒಂದು ದಿವಸ ಡೆಲ್ಲಿಗೆ ಹೊರಟಿದ್ರು. ಹಾಗಾಗಿ ನಾನು ತಗೊಂಡೋಗಿ ನನ್ನ ಪರಿಚಯ ಪತ್ರನ ಅವ್ರಿಗೆ ಕೊಟ್ಟೆ, ಸಿ ವಿ ಕೊಟ್ಟೆ. ಅವರಂದ್ರು ಏನಾಗಬೇಕು ಅಂತ. ಸರ್ ನನಗೆ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಅಂದರೆ ಅವ್ರು ಸೈಂಟಿಸ್ಟ್ ಅಂತ ಬೇಕು, ನಾನು ಈಗ ತಾನೇ ಡಾಕ್ಟ್ರೇಟ್ ಮುಗಿಸೀನಿ, ನನಗೆ ಗೈಡೆನ್ಸ್ ಬೇಕು ಅಂತ ಹೇಳಿದೆ. ಆಗಲಿ ಸಂಗೀತ, ಪ್ರಯತ್ನ ಪಡೋಣ ಅಂತ ಆಗಸ್ಟ್ ನಾಲ್ಕನೇ ತಾರೀಕು ಟೂ ತೌಸಂಡ್ ಫೈವಲ್ಲಿ ಎತ್ಕೊಂಡು ಹೋದರು. ನೋಡಿದ್ರೆ ಟೂ ತೌಸಂಡ್ ಏಯ್ಟೀನ್ ವಿಧಾನಸೌಧದಿಂದ ಫೋನ್ ಬಂತು, ಸರ್ ಬರ್ತಾರೆ, ಹತ್ತು ನಿಮಿಷ ನಿಮ್ಮನ್ನು ಮೀಟ್ ಮಾಡ್ತಾರೆ ಅಂದರು. ಇಪ್ಪತ್ತನೇ ತಾರೀಕು. ನನಗೆ ಆಶ್ಚರ್ಯಕ್ಕೆ ಏನು ಮಾಡಬೇಕು ಅಂತ ಗೊತ್ತಾಗ್ಲಿಲ್ಲ, ತುಂಬ ಖುಷಿಯಾಗ್ಬಿಡ್ತು. ಫೋನ್ ರಿಸೀವರು ವಾಪಸ್ ಇಡ್ಲಿಲ್ಲ. ನಮ್ಮ ತಾಯಿಗೆ ಎಲ್ಲರಿಗೂ ಹೇಳಿ ನಾನು ನಮ್ಮ ತಂದೆ ಹೆಚ್ ಎ ಎಲ್ ಏರ್ಪೋರ್ಟ್ಗೆ ಹೋಗಿ ಸರ್ನ ಹತ್ತು ನಿಮಿಷ ಭೇಟಿ ಮಾಡಿದ್ವಿ. ಅವ್ರು ಬರೀ ಏಳೋ ಎಂಟೋ, ಅದರಲ್ಲಿ ರಾಜಕೀಯಕ್ಕೆ ಸಂಬಂಧಪಟ್ಟವರೇ ತುಂಬ ಜನ ಕೇಳ್ಕೊಂಡಿದ್ರು. ಅದ್ರಲ್ಲಿ ನಾನು ಕಾಮನರ್, ಮತ್ತು ಇನ್ನೊಬ್ರು ನನ್ನರಿಯಿಂದ ಬಂದಿದ್ರು ಒಂದು ಪುಸ್ತಕಕ್ಕೆ ಮುನ್ನುಡಿ ಫಾರ್ವರ್ಡ್ ಬರೆಸ್ಕೊಳ್ಳೋಕ್ಕೆ. ಹೋದ್ವಿ, ಸರ್ ನಿಂತಿದ್ರು, ಹೊಸ್ಲಿತ್ತು. ಅದನ್ನ ಪಾಪ ಪೊಲೀಸ್ ಕರ್ಕೊಂಡು ಹೋಗ್ತಾ ಇದ್ರು. ಅಪ್ಪ ಒಂಚೂರು ಹಿಂದೆ ಬಿದ್ರು ಸೆಕ್ಯೂರಿಟಿಗೋಸ್ಕರ. ಹಂಗಾಗಿ ಅಲ್ಲಿ ಹೊಸ್ಲಿದೆ ಅಂತ ಹೇಳಕ್ಕಾಗ್ಲಿಲ್ಲ ಅವ್ರಿಗೆ, ಪೊಲೀಸ್ಗೆ. ಮರ ಮರ ಅಡ್ಡ ಅಡ್ಡ ಅಂತ ಇದ್ರು. ಸರ್ ನಿಂತಿದ್ರು ಗೋಡೆಗೆ ಬರ್ಕೊಂಡು. ಬಂದಿದ್ದೆ, ಆ ನಾನು ಕಾಲು ಎತ್ತಿಡ್ಬೇಕಾ ಏನ್ ಯೋಚನೆ ಮಾಡ್ತಿದ್ದೆ. ಬಂದಿದ್ದೆ, doctor Sangeetha wooden threshold cross it ಅಂದ್ರು. ನಾನು ಆಶ್ಚರ್ಯ ಆಗೋಯ್ತು, ನಂಗೊಂಥರ ಅಂದ್ರೆ ಶಾಕ್ ಆಗೋಯ್ತು, ಇಂಥ ದೊಡ್ಡ ವ್ಯಕ್ತಿ ಡಾಕ್ಟರ್ ಸಂಗೀತ ಅಂತ ಕರೀತಿದಾರಲ್ಲ ಅಂತ. ಇನ್ನ ಅಭ್ಯಾಸ ಇರ್ಲಿಲ್ಲ, ಸಂಗೀತಾನೇ ಡಾಕ್ಟರ್ ಸಂಗೀತ ಅನ್ಬಿಟ್ರಲ್ಲ. ನಿಂತ್ಕೊಂಡೆ. ಯಾರೋ ಬೆಂಗಳೂರಿಗೆ ಕರೆದು ಗೊಂಬೆ ತರ ನಿಂತಿದಾರಲ್ಲ ಅಂದ್ರು. ತಕ್ಷಣ ರಿಕವರಿ ಆಗಿ ಮಾತಾಡಿ ಅವರನ್ನ, ಅವ್ರು ಕೇಳಿದ್ರು ಏನ್ ಬೇಕು ಅಂತ. ನಾ ಹೇಳ್ದೆ, ಇಲ್ಲ ನನಗೆ ನಮ್ಮ N M K R V college ಆಗ್ಲಿ, ರಾಷ್ಟ್ರೀಯ ಶಿಕ್ಷಣ ಸಮಿತಿ ಟ್ರಸ್ಟ್ ಆಗ್ಲಿ, ನಮ್ಮ ತಂದೆ ತಾಯಿ ಎಲ್ಲ ಕೊಟ್ಟಿದ್ದಾರೆ, ನನ್ಗೆ ನಿಮ್ಮ ಬ್ಲೆಸ್ಸಿಂಗ್ಸ್ ಬೇಕು ಅಂದೆ. ನಮ್ಮ ತಂದೆ ಕಡೆ ತಿರುಗಿ, ಏನ್ ಬೇಕು ಸರ್, ನಿಮ್ಮ ಮಗಳು ಎಲ್ಲದಕ್ಕೂ ಇಲ್ಲ ಇಲ್ಲ ಅಂತಾಳೆ ಅಂತಂದ್ರು. ಇಲ್ಲ ಸರ್, ಕಂಟೆಂಟ್ ಲೈಫ್ ಇದೆ ನಮ್ಗೆ, ಮನೆ ಎಲ್ಲ ಇದೆ, ಕೆ ಒಳ್ಳೆ ಕೆಲಸ ಇದೆ ಅವಳಿಗೆ, ರಿಸರ್ಚ್ ಓರಿಯೆಂಟೆಡ್ ಅವಳು, ನಮ್ಗೆ ಫೋಟೋ ಕೊಡಿ ಅಂತಂದ್ರು. ತಕ್ಷಣ ಫೋಟೋಗ್ರಾಫರ್ ಕರೆಸಿ ಒಂದ್ ಎರಡು ದಿವಸದಲ್ಲಿ ಬಂತು. ಈ ಇನ್ಸಿಡೆಂಟ್ ಏನಿದೆ ಮೈ ರೋಮಾಂಚನ ಆಗತ್ತೆ. ಅವರು ನನ್ನ ತಲೆ ಮೇಲೆ ಕೈ ಇಟ್ಟು ಏನಂತ ಹೇಳಿದ್ರು ಅಂತಂದ್ರೆ, ಸಂಗೀತ ನೀವು ರಿಸರ್ಚ್ ಕಡೆಗೆ ಗಮನ ಕೊಡಿ, ವಿಮೆನ್ ಬಗ್ಗೆ ಬರೀರಿ ಬುಕ್ಸ್ನ, ಆಮೇಲೆ ನೀವು ಡಿಫ್ರೆಂಟ್ಲಿ ಏಬಲ್ಡ್ ದಿವ್ಯಾಂಗರ ಬಗ್ಗೆನೇ ಬರಿಬೇಕು, ಜನರಲ್ ನಾಲೆಡ್ಜ್ ಬುಕ್ಸ್ ಎಲ್ಲ ಬರಿಬೇಡಿ. ನಿಮಗೆ ಒಂದು ದಿವಸ ನಾನು ಹೇಳಿದ್ದು ಜ್ಞಾಪಕ ಬರುತ್ತೆ, ನೀವು ಕಷ್ಟಪಡಬೇಕಾಗತ್ತೆ. ಇನಿಷಿಯಲಿ ಯಾರು ಬುಕ್ಸ್ ಪಬ್ಲಿಷ್ ಮಾಡಲ್ಲ, ಆದರೆ ನೀವು ರೋಡ್ ರೋಡ್ ಅಲಿಬೇಕಾಗತ್ತೆ. ನಂತರ ನಿಮಗೆ ನೇಮ್ ಬರಲ್ಲ, ನಿಮಗೆ ಫೇಮ್ ಬರಲ್ಲ, ನಿಮಗೆ ದುಡ್ಡು ಬರಲ್ಲ, ಆದರೆ ಒಂದು ದಿವಸ you will remember me ಅಂತ ಹೇಳಿದ್ರು. ಆಮೇಲೆ ನಾನು ನಮ್ಮ ತಂದೆ ಕರ್ಕೊಂಡು ಮನೆಗೆ ಬಂದೆ. Women organisations in modern era ಅಂತ ಫಸ್ಟ್ ಬುಕ್ ಬರೆದಿದ್ದೆ ಸರ್ ಅಡ್ವೈಸಿಂದ. ಅದನ್ನು ಬರೆದು ತುಂಬ ಓಡಾಡಿದೆ, ರೋಡ್ ರೋಡ್ ಅಲ್ಲದೆ ಎಲ್ಲೂ ಸಿಕ್ಕಲಿಲ್ಲ ನನಗೆ. ಆಮೇಲೆ ನನ್ನ ಮೇಲೆ ಪಿ ಹೆಚ್ ಡಿ ಮಾಡಕ್ಕೆ ಬಂದರು, hundred and four women will inspire ಅಂತ.
ಮೋಹನ್ ಕುಮಾರಿ ಅಂತ, ಅವರು ನನ್ನ ಮೊದಲನೇ ಪುಸ್ತಕ ಲಯನ್ಸ್ ಕ್ಲಬ್ಬಿಗೆ ಹೇಳಿ ಅದನ್ನ ಹೊರಗೆ ತಂದ್ರು. ಅಂದ್ರೆ ಕರ್ನಾಟಕದಲ್ಲಿ ಎಲ್ಲೆಲ್ಲಿದೆ ಮಹಿಳಾ ಸಂಸ್ಥೆಗಳು ಮತ್ತೆ ಎನ್ ಜಿ ಗವರ್ಮೆಂಟ್ ಬಾಡೀಸು, ಅದ್ರ ಬಗ್ಗೆ ಇದೆ, ಡೀಟೇಲ್ ಆಗಿದೆ. ನನ್ನ ಥೀಸಿಸ್ ಏನಿದೆ ಅದ್ರ ಬಗ್ಗೆ ಇದೆ. ಆಮೇಲೆ ಸರ್ ಹೇಳ್ದಂಗೆ ದಿವ್ಯಾಂಗರ ಬಗ್ಗೆ ಬರಿಬೇಕಿತ್ತಲ್ಲ, ಅದಕ್ಕೆ psycho socio empowerment of visually impaired women ಅಂತ ಬರ್ದೆ. ಡಾಕ್ಟರ್ ಸಿ ಆರ್ ಚಂದ್ರಶೇಖರ್ ಅವ್ರಿಗೆ ಇತ್ತೀಚೆಗೆ ಪದ್ಮಶ್ರೀ ಬಂದಿದೆ, ಅವರು ಅದಕ್ಕೆ ಮುನ್ನುಡಿ ಬಂದು ಬರೆದು ಅದು ರಿಲೀಸ್ ಆಯಿತು. ಥರ್ಡ್ ಒನ್ ನಮಗೆ ಎಕನಾಮಿಕಲಿ ಬ್ಯಾ ಫ್ರಾ ನಾವು ಯಾವಾಗಲೂ ಹೆಣ್ಮಕ್ಳು ಮುಂದೆ ಬರಬೇಕು, ಆವಾಗಲೇ ನಮಗೆ ಆಪರ್ಚುನಿಟಿ ಸಿಗತ್ತೆ ಅಂತ economic empowerment of visually challenged, ಹೇಗಿರುತ್ತೆ ಅವ್ರ ಸ್ಟೇಟು, ಹೇಗಿರ್ತಾರೆ, ಏನೇನು ಕೆಲಸ ಮಾಡ್ತಾರೆ, ಅದ್ರ ಬಗ್ಗೆ ಆಯಿತು. ಆಮೇಲೆ ಕಾಲೇಜ್ ಮೂಲಕ, ನಮ್ಮ ರಾಷ್ಟ್ರೀಯ ಶಿಕ್ಷಣ ಟ್ರಸ್ಟ್ ಮೂಲಕ ಹ್ಯಾಂಡ್ಸ್ ಬಿಯಾಂಡ್ ಹರೈಸನ್ ಅಂತ ಯಾವ್ಯಾವ ಪ್ರೊಫೆಷನ್ನಲ್ಲಿ ವಿಮೆನ್ ಇದ್ದಾರೆ ಅಂತ ಎಲ್ಲರೂ ಕೇಳಕ್ ಶುರು ಮಾಡಿದ್ರು. ಎಲ್ಲ ಇಂಗ್ಲೀಷಲ್ಲಿದೆ, Kannada ದಲ್ಲಿ ಕೊಡಿಮಾ ಅಂತ. ಆವಾಗ ನಾನು ಹೊಸ ಮೈಲಿಗಲ್ಲನ್ನು ದಾಟುತ್ತಿರುವ ನಾರಿಯರು ಎಲ್ಲ ಸಂಶೋಧನೆ ಮಾಡಿ ಬರ್ದಿರ ಅಂತದ್ದು. ಕಾಲೇಜ್ ನಾನು ಹೇಳಿದ್ನಲ್ಲ ಡಾಕ್ಯುಮೆಂಟೇಶನ್ ವಿಂಗ್ ಅಂತ, ಅದರಲ್ಲಿ ಈ ಎರಡು ಪುಸ್ತಕ ಹೊರಗೆ ಬಂದಿರೋದು, ಕೊನೆ ಎರಡು ಪುಸ್ತಕ. ನೈನ್ಟೀನ್ ನೈನ್ಟೀನಲ್ಲಿ ಫಾರ್ಟಿ ಸೆಕೆಂಡ್ ಕಾಮನ್ವೆಲ್ತ್ ಡೇ ಸೆಲೆಬ್ರೇಷನ್ಸ್ಗೆ ಕ್ವೀನ್ ಆಫ್ ಇಂಗ್ಲೆಂಡ್ ನನ್ನನ್ನು ಕರೆದ್ರು. ಥ್ರೂಔಟ್ ಇಂಡಿಯಾ ನನ್ನನ್ನು ಎನ್ ಎ ಬಿ ಸೆಲೆಕ್ಟ್ ಮಾಡ್ತು. ನಾನು ನನ್ನ ರಿಸೋರ್ಸ್ ಟೀಚರ್ ಒಂದು ತಿಂಗಳು ರಾಯಲ್ ಗೆಸ್ಟಾಗಿ ಹೋದ್ವಿ. ಅಲ್ಲೂ ಇನ್ಕ್ಲೂಸಿವ್ ಎಜುಕೇಶನ್ ಇಲ್ಲ, ಅವರನ್ನ ಸೆಪ್ರೇಟ್ ಸ್ಕೂಲಲ್ಲೇ ಇಟ್ಬಿಡೋರು. ಅಲ್ಲೆಲ್ಲ ನಾವು ಬಿ ಬಿ ಸಿನಲ್ಲಿ ಸ್ಕೈ ಟೆಲಿವಿಷನ್ ನಂದು first programme, T V programme, ಅಲ್ಲೆಲ್ಲ ಮಾಡಿದ್ವಿ. ಆಮೇಲೆ ಬಂದರು ಮಹಾರಾಣಿ ಬಂದರು March twelfth forty second day Commonwealth day ಸೆಲೆಬ್ರೇಷನ್ಸಲ್ಲಿ West minister Abe ಹೇಳಿದ್ರು, ಸಂಗೀತ ಮದರ್ ಅಂತ ಕರಿಯಪ್ಪ ಅಂತ ಹೇಳ್ಕೊಟ್ರು. ಆಮೇಲೆ ಸ್ಯಾಂಡಲ್ವುಡ್ ಅಂದ್ರೆ ಶ್ರೀಗಂಧದ ಹಾರ ತಗೊಂಡು ಹೋಗಿದ್ದೆ ಇಲ್ಲಿಂದ, ಸೊ ಅದನ್ನ ಹಾಕ್ಬೇಕು ಅಂತ. ಅಲ್ಲೇನು ಅಂದ್ರೆ ಮಹಾರಾಣಿನೇ ದೇವ್ರು ಅಂತ, ಅಂದ್ರೆ ಆ ಈಕ್ವಲೆಂಟು. ನೀವು ಏನೋ ಕೊಟ್ಕೊಡುದು ಗಿಫ್ಟ್ ಅವ್ರಿಗೆ ಅಂತ, ನಾವು ಗಿಫ್ಟ್ ಅಲ್ಲಪ್ಪ, ನಾವಿದು ಸನ್ಮಾನ ಅಂತ ಹೇಳ್ತೀವಿ ಅಂತ, ಸನ್ಮಾನನೂ ಮಾಡ್ಕೊಡ್ದು ಅಂತ. ಆಮೇಲೆ ಚೆಕ್ ಮಾಡಿದ್ರಲ್ಲಿ ಏನೋ ಪ್ರಾಬ್ಲಮ್ ಇದೆಯಾ ಅಂತ ಚೆಕ್ ಮಾಡಿದ್ರು, ಅದ್ರಲ್ಲಿ ಏನಿರಲ್ಲ. ಫೈವ್ ಅವರ್ಸ್ ಚೆಕ್ ಮಾಡಿ ಕೊಟ್ರು ಕೊನೆಗೆ ನಮ್ಗೆ. ಬಂದ್ರು ಅವರು, ಡ್ಯೂಕ್ ಬಂದ್ರು, ಫಿಲಿಪ್ ಅವ್ರ ಜೊತೆನೆ ಬಂದ್ರು. ಮದರ್ ಅಂತ ಹೇಳಿ ಅವ್ರ ಹತ್ರ ಮಾತಾಡಿ ಲಾಲ್ ಬಾಗ್ನ, ನೆಹರು ಅವ್ರನ್ನ ಎಲ್ಲ ಜ್ಞಾಪಿಸ್ಕೊಂಡ್ರು. ಹಾರ ಹಾಕಿದ ಫೋಟೋನ ಅವಾಗೆಲ್ಲ ಈ ತರ ಕೊರಿಯರ್ ಎಲ್ಲ ಇರ್ಲಿಲ್ಲ, ಶಿಪ್ಪಲ್ಲಿ ಕಳಿಸ್ಕೊಟ್ರು. ಮೂರ್ ತಿಂಗಳಾಯ್ತು ಬರಕ್ಕೆ. ನೋಡಿ, ಅವಾಗ್ಲೇ ನನ್ಗೆ ಸಂಗೀತ ಓದ್ತಾಳೆ, ಸಂಗೀತ ಅಚೀವ್ ಮಾಡ್ತಾಳೆ, ಸಂಗೀತ ಹೀಗಿದ್ದಾಳೆ ಅಂತ ಲೈಮ್ ಲೈಟಿಗೆ ಬಂದಿದ್ದೆ. ನಾನು ಇಂಗ್ಲೆಂಡ್ಗೆ ಹೋಗಿ ಮಹಾರಾಣಿ ಅವ್ರು ಮೀಟ್ ಮಾಡಿ ಅವ್ರಿಗೆ ಹಾರ ಹಾಕ್ತೀರಾ ಫೋಟೋ ಬಂದ ಮೇಲೆ. ಅಂದ್ರೆ ಒಂದು ಸಾಧನೆಗೆ ಒಂದು ಮೈಲಿಗಲ್ಲು ಅಂತೀವಲ್ಲ, ಅದು ಈ ಎರಡು ಅಬ್ದುಲ್ ಕಲಾಂ ಸರ್ನ ಮತ್ತೆ ಮಹಾರಾಣಿ ಅವ್ರು ಮೀಟ್ ಮಾಡಿದ್ದು ಎರಡು ಲ್ಯಾಂಡ್ ಮಾರ್ಕ್ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಈಗಲೂ ಕೂಡ ಹಳ್ಳಿಗಾಡಲ್ಲಿ ಅಥವಾ ಪೇಟೆಗಳಲ್ಲೇ ಎಷ್ಟೊಂದು ಕಡೆ ಇಂಥ ಅಂಗವಿಕಲ ಮಗು ಅಂದರೆ ಮುಚ್ಚಿಟ್ಬಿಡ್ತಾರೆ. ತೋರ್ಸಿದ್ರೆ ಸಮಾಜದಲ್ಲಿ ಇನ್ನು ಮಿಕ್ಕಿದ ಮಕ್ಳಿಗೆ ಮದುವೆ ಆಗಲ್ಲ, ಓದಕ್ಕೆ ಬಿಡಲ್ಲ, ಅವ್ರಿಗೆ ಕಷ್ಟ ಆಗತ್ತೆ ಅಂತ. ಸೊ ನಾನೇನು ಮಾಡ್ತೀನಿ, ಅವೇರ್ನೆಸ್ ಅಂದರೆ ಸಮ್ಮರ್ ಕ್ಯಾಂಪು, ಸ್ಕೂಲು, ಹಳ್ಳಿಗಳ ಕಡೆ ಎಲ್ಲ ಹೋಗಿ ನಾನು ಭಾಷಣಗಳು ಮಾಡ್ತೀನಿ. ಈ ಥರ ಮಾಡಬಾರ್ದು, ಆಕ್ಸೆಪ್ಟ್ ಮಾಡ್ಕೊಳ್ಳಿ, ಈ ಥರ ಹೊರಗೆ ತನ್ನಿ, ನಿಮಗೂ ತೊಂದರೆ ತಪ್ಪುತ್ತೆ, ಮುಚ್ಚಿಡೋದು ಅವ್ರಿಗೂ ಕಷ್ಟವೇ ಅಂತ ಹೇಳ್ತೀನಿ. ಅಲ್ಲೆಲ್ಲ ಮೋಟಿವೇಶನ್ ಸ್ಪೀಚ್ ಕೊಡ್ತೀನಿ, ಅವೇರ್ನೆಸ್ ಕ್ರಿಯೇಟ್ ಮಾಡ್ತೀನಿ.
ಇವರು ತುಂಬಾ ಸ್ಫೂರ್ತಿದಾಯಕ ಮಹಿಳೆ. ಇವರ ಕ್ಷೇತ್ರ ಮಹಿಳಾ ಸಬಲೀಕರಣನೇ ಆಗಿದ್ರೂ ಸಹ ಅವರು ಒಬ್ಬ ಆಪ್ತ ಸಮಾಲೋಚಕಿಯಾಗಿ ತುಂಬಾ ಮಹಿಳೆಯರಿಗೆ ಅವರು ಸ್ಫೂರ್ತಿಯನ್ನ ತುಂಬುತ್ತಾ ಬಂದಿದ್ದಾರೆ. ಮಹಿಳಾ ದೌರ್ಜನ್ಯದ ಕೇಸ್ ಇರಬಹುದು, ವರದಕ್ಷಿಣೆ ಕಿರುಕುಳ ಇರುವಂಥದ್ದಿರ್ಬೋದು, ಹಾಗೆ ಖಿನ್ನತೆಯಿಂದ ಬಳಲ್ತಾ ಇರುವಂತಹ ಮಹಿಳೆಯರಿಗಾಗಿರ್ಬಹುದು, ಆತ್ಮಹತ್ಯೆ ಆಲೋಚನೆಗಳನ್ನ ತುಂಬಿಕೊಂಡಿರುವಂತಹ ಮಹಿಳೆಯರಿಗೆ ಅವರು ನೀಡ್ತಾ ಇರುವಂತಹ ಸಾಂತ್ವನ, ಸಮಾಲೋಚನೆ ತುಂಬಾ ದೊಡ್ಡದು.
ಅವೇರ್ನೆಸ್ಸು ಈಗ ಸೋಷಿಯಲ್ ಮೀಡಿಯಾ ಜಾಸ್ತಿ ಬಂದಿದೆ. ನಾನು Doordarshan ಆಗಲಿ, ಆಕಾಶವಾಣಿ ಆಗಲಿ, ಮತ್ತು ಎಲ್ಲ ಮಾಧ್ಯಮಗಳಿಗೆ thanks ಹೇಳೋದು ಇದಕ್ಕೆ. ನಾನು ಒಂದು ಪದ ಹೇಳಿದ್ರೆ ಅದು ಲಕ್ಷಾಂತರ ಜನಕ್ಕೆ ತಲುಪುತ್ತೆ. ಇದು ಒಂದು ತುಂಬ ಇಂಪಾರ್ಟೆಂಟು. ಮತ್ತು ನಾನು ಎರಡು ಥರದ್ರಲ್ಲಿ ಭಾಗವಹಿಸ್ತಾ ಇದ್ದೀನಿ. ಒಂದು ಬರವಣಿಗೆ, ಪೆನ್, ಹಾಂ, ಅದರಲ್ಲಿ ಲೇಖನೆ ಮೂಲಕ ಮತ್ತು ಮಾತಿನ ಮೂಲಕ. ಇನ್ನೊಂದು ಮೂವ್ಮೆಂಟ್ ಅಂತೀವಿ, ಅಂದರೆ ಚಳುವಳಿ ಅಥವಾ ಆಕ್ಟಿವಿಟಿ ಅನ್ಬೋದು, ಇಂಟರ್ನ್ಯಾಷನಲ್ ಪ್ಲಾಟ್ಫಾರ್ಮ್. ಅದರಲ್ಲಿ ಕೇಳ್ಕೊಂಡೆ ಸೆಂಟ್ರಲ್ ಗೌರ್ಮೆಂಟ್ನ, ಎಲ್ಲ ಗೌರ್ಮೆಂಟ್ನ ಇಲ್ಲಿ ಕೇಳ್ತಾ ಇದ್ದೆ ಈ ಥರ ಮಾಧ್ಯಮಗಳಲ್ಲಿ, ಅಲ್ಲಿ ಕೇಳ್ಕೊಂಡೆ. ನೋಡಿದ್ರೆ ಸೆಂಟ್ರಲ್ ಗೌರ್ಮೆಂಟಿಂದ U D I D card ಅಂತ, ಯುನೀಕ್ ಐಡೆಂಟಿಟಿ ಕಾರ್ಡ್ ಅಂತ ಕೊಟ್ಟಿದ್ದಾರೆ. ಈಗ ಆ ಸಮಸ್ಯೆ ಇಲ್ಲ. ಕನ್ಯಾಕುಮಾರಿ ಟು ಕಾಶ್ಮೀರು ಒಂದು ಕಡೆ ಮಾಡಿಸ್ಬಿಟ್ರೆ, ಒಂದು ಸತಿ ಮಾಡಿಸ್ಬಿಟ್ರೆ ಅದನ್ನು ನಾವು ನಮ್ಮ ಸರ್ಕಾರ ನನಗೆ ನಮ್ಗಳಿಗೆ ಕೊಡ್ತಾರಲ್ಲ, ಟ್ರೈನ್ ಪಾಸ್, ಬಸ್ ಪಾಸ್, ಆ ಥರದ್ದೆಲ್ಲ ಸವಲತ್ತು ಮತ್ತು ಈ ಥರದಕ್ಕೆಲ್ಲ ಒಂದು ಕಾರ್ಡ್ ಆಯಿತು. ತುಂಬ ಜನ ಅಂಗವಿಕಲರು ಪೇರೆಂಟ್ಸ್ ಕೇಳೋದು, ಹೌದು ಈ ಸಲಕರಣೆಗಳೆಲ್ಲ ಎಲ್ಲಿ ಸಿಗತ್ತೆ ಅಂತ. ಅದು ನಮ್ಮದು ಒಂದು ಡಿಪಾರ್ಟ್ಮೆಂಟ್ ಇದೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲ ಇಳ ಇಲಾಖೆನಲ್ಲೇ ಹಿರಿಯ ನಾಗರಿಕರ ಮತ್ತು ಅಂಗವಿಕಲರ ಡಿಪಾರ್ಟ್ಮೆಂಟ್ ಅಂತಲೇ ಇದೆ. ಸೊ ಅಲ್ಲಿ ಸಿಗತ್ತೆ. ಮತ್ತು ಸಾಕಷ್ಟು ಎನ್ ಜಿ ಒಸ್ ಬಂದಿದೆ. ಇದ್ರ ಜೊತೆಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ಹೇಳಬೇಕು, ನಾನು ಓದೋವಾಗ ಕೇಳಿಸ್ಕೊಳ್ತಿದ್ದೆ, ಅರ್ಧ ಕ್ಯಾಸೆಟ್ಸ್ ಮಾಡ್ತಾ ಇದ್ವಿ. ಅಂದರೆ ಈಗ ಟೆಕ್ನಾಲಜಿ ಬೇರೆ ಬಂದಿದೆ ಬಿಡಿ, ಈಗ ನಾವೆಲ್ಲ ಪೆನ್ ಡ್ರೈವ್ಸ್ ಹೊಟ್ಟೋಗ್ತಾ ಇದೆ, ಹಾರ್ಡ್ ಡಿಸ್ಕಲ್ಲಿ ಎಲ್ಲ ಸ್ಟೋರ್ ಮಾಡಿ ಜಾಸ್ ಅಂತ ಒಂದು ಸ್ಕ್ರೀನ್ ರೀಡರ್ ಇದೆ. ಸೊ ಅದನ್ನು ಹಾಕೊಂಡ್ರೆ ಎನ್ ವಿ ಡಿ ಎ ಅಂತ ಹಾಕೊಂಡ್ರೆ ನಮಗೆಲ್ಲ ಓದ್ ಹೇಳುತ್ತೆ. ಅವಾಗ ಇರಲಿಲ್ಲ. ನನಗೆ ನನಗೆ ಪ್ರೈಸ್ ಬಹುಮಾನ ಆಗಿ ಬಂದಿದ್ದು ಬ್ರೈಲ್ ಬುಕ್ಸು, ಅದು ಇದು ಸ್ಟೋರಿ ಬುಕ್ಸ್ ಎಲ್ಲ ತೊಗೊಂಡೋಗಿ ಕಾಲೇಜ್ ಲೈಬ್ರರಿನಲ್ಲಿ ಒಂದು ಲೈಬ್ರರಿ ಮಾಡಿ ಬ್ರೈಲ್ ವಿಂಗ್ ಅಂತ, ಅಂದರೆ ನಮ್ಮ ಟ್ರಸ್ಟು ಮತ್ತು ನಮ್ಮ ಪ್ರಿನ್ಸಿಪಲ್ಲು ನನ್ನ ಕೊಲೀಗ್ಸ್ ಎಲ್ಲ ಸಪೋರ್ಟ್ ಕೊಟ್ಟರು, ಲೈಬ್ರರಿ ಸ್ಟಾಫು ಎಲ್ಲ ಮಾಡಿದೆ. ನನಗೆ ರಾಷ್ಟ್ರ ಪ್ರಶಸ್ತಿ ಬಂತು ಎರಡು ಸಾವಿರದ ಎಂಟರಲ್ಲಿ. ಯಾಕೆ ಅಂತಂದರೆ ಆಡಿಯೋ ಡಾಕ್ಯುಮೆಂಟೇಶನ್ ವಿಂಗ್ ಅನ್ನೋದೇ ಒಂದು ಹೊಸ ಕಲ್ಪನೆ. ಅದರಲ್ಲಿ ಮಹಿಳಾ ಸಾಧಕಿಯರದು ಸಾಧನೆನ ನಾವು ರಿಸರ್ಚ್ಗಾಗಿ ಉಪಯೋಗಿಸೋ ಅಂಥದ್ದು ಮತ್ತು ನಮ್ಮ ಕಾಲೇಜ್ ಮಕ್ಕಳೆಲ್ಲ ಉಪಯೋಗಿಸೋ ಅಂಥದ್ದು. ಸೊ ಇದು ಹೊಸ ಕಾನ್ಸೆಪ್ಟ್ ಆದ್ರಿಂದ ಬೆಸ್ಟ್ ಎಂಪ್ಲಾಯಿ ಅವಾರ್ಡು ನನಗೆ ರಾಷ್ಟ್ರೀಯ ಶಿಕ್ಷಣ ಸಮಿತಿ ಟ್ರಸ್ಟ್ ಅಂದರೆ ಒಂದು ಮೂವತ್ತು ಇನ್ಸ್ಟಿಟ್ಯೂಷನ್ಸ್ ಮೇಲಿದೆ, ಅಲ್ಲಿ ಪ್ರತಿ ವರ್ಷ ಕೊಡೋರು. ಆದರೆ ಇದು ಡೆಲ್ಲಿಗೆ ಹೋಯ್ತು ಈ ಸುದ್ದಿ. ಸೊ ಹಾಗಾಗಿ ನನಗೆ ಎರಡು ಸಾವಿರದ ಎಂಟು ಡಿಸೆಂಬರಲ್ಲಿ ವರ್ಲ್ಡ್ ಡಿಸೇಬಲ್ಡ್ ಡೇ ಸೆಲೆಬ್ರೇಷನ್ಸಲ್ಲಿ Ahmed Ansari, vice president of ಇಂಡಿಯಾಯಿಂದ ನನಗೆ ನ್ಯಾಷನಲ್ ಅವಾರ್ಡ್ ಬಂತು. ಇದು ಅಲ್ದಲೆ ನನಗೆ ಈಸ್ಟರ್ನ್ ಕಂಪನಿಯಿಂದ ಭೂಮಿಕಾ ಅವಾರ್ಡ್ ಅಂದರೆ ಸೌತ್ ಇಂಡಿಯಾ ಲೆವೆಲಲ್ಲಿ ಬಂದಿದೆ. ಕೆಂಪೇಗೌಡ ಪ್ರಶಸ್ತಿ ಬಂದಿದೆ, ನಾನು ಪುಸ್ತಕಗಳನ್ನ ಪ್ರಕಟ ಮಾಡಿದ್ದು. ಮತ್ತು ಇನ್ನೊಂದು ಅಂದರೆ ನಿಲ್ಲದ ನೋಟ ಮತ್ತು an eye for an eye ಅಂದರೆ ಐ ಡೊನೇಷನ್ ಮೇಲೆ ನಾನು ಕ್ಯಾಂಪೇನ್ ಮಾಡಿರೋದು ಡಾಕ್ಯುಮೆಂಟ್ರಿ ಫಿಲಮ್ಸ್ ಬಂದಿದೆ. ಇದು ಅಲ್ದಲೆ ನಾಲ್ಕನೇ ಕ್ಲಾಸು ಅಂದರೆ ಫೋರ್ತ್ ಸ್ಟ್ಯಾಂಡರ್ಡಲ್ಲಿ ಎನ್ವಿರಾನ್ಮೆಂಟಲ್ ಸೈನ್ಸ್ ಸಬ್ಜೆಕ್ಟಲ್ಲಿ ಸ್ಪೆಷಲ್ ಪೀಪಲ್ ಅಂತ ನನ್ನ ಬಗ್ಗೆನೇ ಒಂದು ಪಾಠ ಬಂದಿದೆ, ಮಕ್ಕಳು ಓದ್ತಾರೆ. ಸೊ ಹೀಗೆ ಅನೇಕ ಪ್ರಶಸ್ತಿಗಳು, ಸಮಾರಂಭಗಳು ಬಂದಿದೆ. ನಾನು ತುಂಬ ಅಡ್ವೆಂಚರಸ್ಸು ಮತ್ತು ಸೋಷಲ್ ಬೀಯಿಂಗು, ಇವೆಲ್ಲ ನನ್ನ ಹಾಬೀಸ್ ಬಗ್ಗೆ ಎಲ್ಲ ನಿಮಗೆ ತಿಳಿಸ್ಕೊಟ್ಟೆ. ನನಗೆ ಫ್ರೀ ಟೈಮ್ ಇದ್ದಾಗ ಚೆನ್ನಾಗಿ ಮಳೆ ಸುರಿತಿರೋವಾಗ ಆರಾಮಾಗಿ ಕುತ್ಕೊಂಡು ನೋಡೋಕೆ ಆಸೆ. ಆಮೇಲೆ ಟೈಮ್ ಇದ್ದಾಗ ಒಬ್ಬಳೇ ಸ್ಪೆಂಡ್ ಮಾಡೋಕ್ಕಿಷ್ಟ. ಹಳೆಯ ಕಿಶೋರ್ ಕುಮಾರ್ ಸಾಂಗ್ಸ್ ಕೇಳೋಕ್ಕೆ ಇಷ್ಟ ಇಷ್ಟಪಡ್ತೀನಿ. ಜನ ಇದ್ದಾಗ ನಾನು ಮೋಟಿವೇಶನ್ ಮಾಡಬೇಕು ಅಂದಾಗ ಮತ್ತು ಮಾಧ್ಯಮ ಮಿತ್ರರು ಇದನ್ನು ಹರಡೋವಾಗ ನಾನು ಖಂಡಿತ ಪ್ರೆಸೆಂಟ್ ಇರ್ತೀನಿ. ಅಥವಾ ನನ್ನ ಸ್ಟೂಡೆಂಟ್ಸಿಗೆ ನಾನು ಬೇಕಾ, ಪಿ ಎಚ್ ಡಿ ಮಾಡೋರಿಗೆ ನಾನು ಬೇಕಾ, ನಾನು ಖಂಡಿತ ಸರ್ವಿಸ್ ಕೊಡ್ತೀನಿ. ಫ್ಯೂಚರ್ ಪ್ಲ್ಯಾನ್ಸ್ ಅಂದರೆ ಸ್ಕ್ರೈಬ್ದು ದೊಡ್ಡದು ಎಕ್ಸ್ಟೆಂಡ್ ಮಾಡಬೇಕು. ನಂದು ಅಪಾರ್ಟ್ ಫ್ರಮ್ ರಿಸರ್ಚ್ ನನ್ನ ಬಗ್ಗೆ ಒಂದು ಪುಸ್ತಕ ಬರಿಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಅಂಗವಿಕಲರೋ ಮಹಿಳೆಯರ ಪರ ಧ್ವನಿ ಎತ್ತಬೇಕು ಅಂದರೆ ಅದಕ್ಕೂ ರೆಡಿ, ಆ್ಯಕ್ಟಿವಿಸ್ಟ್ ಆಗಬೇಕು ಅಂದರೆ ಅದಕ್ಕೂ ready. I am ready for all these activities. ಮತ್ತು ನಾನು Chandana ವಾಹಿನಿಯ ಶ್ರೋತೃಗಳಿಗೆ ಮತ್ತು ಸಿಬ್ಬಂದಿ ವರ್ಗದವ್ರಿಗೆ, ಟೆಕ್ನಿಷಿಯನ್ಸ್ಗೆ, ನನ್ನ college, R S S trust, ನನ್ನ ಸಂಸಾರ, ನನ್ನ ಸಂಸಾರ ಅಂತಂದರೆ ತಂದೆ ತಾಯಿ ಅಕ್ಕ ತಂಗಿ ಮಕ್ಕಳಲ್ಲ, ಇಡೀ ವಿಶ್ವನೇ ನನ್ನ ಸಂಸಾರ ಅಂತ ನಂಬಿದವಳು. ನನಗೆಲ್ಲ ಕಡೆ ಸ್ನೇಹಿತರಿದ್ದಾರೆ. ಸೊ ಎಲ್ಲರೂ ನಗಬೇಕು, ನಗ್ನಗ್ತಾ ಬಾಳಬೇಕು. ಮೂರೇ ದಿವಸ ನಮಗೆ ಸಿಕ್ಕಿರೋದು ಲೈಫಲ್ಲಿ. ಖುಷಿಯಾಗಿರ್ಬೇಕು, ಬೇರೆಯವ್ರ ಜೊತೆ ಶೇರ್ ಮಾಡಬೇಕು ನಮ್ಮ ಪ್ರಾಬ್ಲಮ್ಸ್ನ, ಕುಗ್ಗಬಾರ್ದು. At any cost we should go down. ಹೆಣ್ಮಕ್ಳಿಗೆ ಹೇಳ್ತೀನಿ, ನಿಮ್ಮ ಪ್ರಾಬ್ಲಮ್ಸ್ನ ಶೇರ್ ಮಾಡಿ. ಸಾಕಷ್ಟು ಕೌನ್ಸಿಲರ್ಸ್ ಇದ್ದಾರೆ, ಎಲ್ಲರೂ ಮುಂದೆ ಬನ್ನಿ, ಮಕ್ಕಳು ಮುಂದೆ ಬನ್ನಿ, ಎಲ್ಲರೂ let us have a happy society and a very beautiful society. ನಮಸ್ಕಾರ, ಧನ್ಯವಾದಗಳು.